ನಮಸ್ತೆ ಸ್ನೇಹಿತರೆ, welcome to Siri Coaching Classes. ಸ್ನೇಹಿತರೆ, ನಾನು ಆಲ್ರೆಡಿ ಲಾಸ್ಟ್ ಒಂದು ವಿಡಿಯೋದಲ್ಲಿ ಆಲ್ರೆಡಿ ರಾಷ್ಟ್ರೀಯ ಮಿಲಿಟರಿ ಸ್ಕೂಲ್ ಬಗ್ಗೆ ಅರ್ಜಿ ಪ್ರಾರಂಭ ಆಗಿದೆ ಅಂತ ಕೂಡ ಹೇಳಿದ್ದೀನಿ. ಸೊ ಆಲ್ರೆಡಿ ಕೊನೆಯ ಕ್ಷಣ ಬರ್ತಾ ಇದೆ. ಸೊ ಆಲ್ರೆಡಿ ಈ ಬರುವಂತಹ ತಿಂಗಳಲ್ಲಿ ಈ ಒಂದು ಅರ್ಜಿ ಏನು ಕರೆದಿದ್ದಾರೆ, ಪ್ರವೇಶ ಅರ್ಜಿ, ಅದು ಮುಗಿಯುತ್ತೆ. ಸೊ ಹಾಗಾಗಿ ವೀಕ್ಷಕರೇ, ಐದು ಮತ್ತು ಎಂಟನೇ ತರಗತಿಯಲ್ಲಿ ಓದ್ತಕ್ಕಂಥ ಮಕ್ಕಳ ಒಂದು ಪಾಲಕರು ಯಾರಿದ್ದೀರಾ, ಸೊ ನಾಳೆ ದಿನ ನಿಮ್ಮ ಮಕ್ಕಳನ್ನ ಆರ್ಮಿ, ನೇವಿ ಅಥವಾ ಏರ್ ಫೋರ್ಸ್ ಅಂತಹ ಡಿಫೆನ್ಸ್ ಏನಿದೆಯಲ್ಲ, ರಕ್ಷಣಾ ಇಲಾಖೆ, ಅಂತಹ ಒಂದು ಜಾಗದಲ್ಲಿ ನಿಮ್ಮ ಮಕ್ಕಳನ್ನ ಏನಾದರೂ ನೀವು ನೋಡಬೇಕು ಅನ್ನುವಂಥ ಆಸೆಗಳಿದ್ರೆ ದಯವಿಟ್ಟು ಈ ಒಂದು ಶಾಲೆಗೆ ನಿಮ್ಮ ಮಕ್ಕಳ ಅರ್ಜಿಯನ್ನು ಹಾಕಿ. ಅದು ಕೂಡ ಐದು ಮತ್ತು ಎಂಟನೇ ತರಗತಿಯಲ್ಲಿ ಓದ್ತಕ್ಕಂಥ ಮಕ್ಕಳಿಗೆ ಅವಕಾಶಗಳು ಈ ಒಂದು ಶಾಲೆಯ ಅರ್ಜಿ ಕರೆಯಲಾಗಿದೆ. ಓಕೆ, ಸೊ ಇವಾಗ ಆಲ್ರೆಡಿ ಇನ್ನೂ ಭಾಳ ದಿಸ್ ಭಾಳಷ್ಟು ದಿನ ಇಲ್ಲ. ಸೊ ಕೂಡಲೇ ನೀವು ಅರ್ಜಿ ಸಲ್ಲಿಸಬೇಕು, ಓಕೆನಾ? ಸೊ ಅದರ ಡೇಟ್ ಬಗ್ಗೆ ನೋಡೋಣ, ಡಾಕ್ಯುಮೆಂಟ್ಸ್ ಏನೇನು ಬೇಕಾಗತ್ತೆ ಅದರ ಬಗ್ಗೆ ನೋಡೋಣ. ಓಕೆ, ಸೊ ಇನ್ನೂ ಕೆಲವೊಂದು ಸೈನಿಕ ಶಾಲೆಗಳು ನಿಮಗೆಲ್ಲ ಗೊತ್ತಿದೆ, ಆರ್ ಎಮ್ ಎಸ್ ಶಾಲೆಗಳ ಬಗ್ಗೆ ನಿಮಗೆ ಗೊತ್ತಿಲ್ಲ. ಓಕೆ, ಸೊ ಒಂದು ಸೈನಿಕ ಶಾಲೆನ ಕನ್ನಡ ಮೀಡಿಯಮಲ್ಲಿ ಕೂಡ ಬರಿಬೋದು, ಬಟ್ ಆರ್ ಎಮ್ ಎಸ್ ಶಾಲೆದು ಹಿಂದಿ ಬಿಟ್ಟರೆ ಇಂಗ್ಲೀಷ್ ಲ್ಯಾಂಗ್ವೇಜ್ನಲ್ಲಿ ಮಾತ್ರ ಬರೀಲಿಕ್ಕೆ ಅವಕಾಶ ಕೊಟ್ಟಿರ್ತಾರೆ ಸ್ನೇಹಿತರೆ. ಓಕೆ, ಸೊ ಕಂಪೇರಿಟಿವ್ಲಿ ಸೈನಿಕ ಶಾಲೆಗೆ ಕಂಪೇರ್ ಮಾಡಿದರೆ ನಿಮ್ದು ವಾರ್ಷಿಕ ಶುಲ್ಕ ಏನಿದೆ, ಫೀಸ್ ಏನಿದೆ, ಸ್ಕೂಲ್ ಫೀಸ್, ಇದು ಬಹಳಷ್ಟು ಕಡಿಮೆ ಬರುತ್ತೆ ಸ್ನೇಹಿತರೆ. ಓಕೆ, ಸೊ ಇದರ ಬಗ್ಗೆ ಕಂಪ್ಲೀಟ್ ಆಗಿ ಡೀಟೇಲ್ಸ್ ನೋಡೋಣ. ಅದೇ ರೀತಿಯಾಗಿ ನಮ್ಮ Siri Coaching Classes YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕ್ಲಿಕ್ ಮಾಡುವ ಮುಖಾಂತರ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಮ್ಮ ವಿಡಿಯೋಸ್ಗಳು ನಿಮ್ಮ ನೋಟಿಫಿಕೇಶನ್ ಮುಖಾಂತರ ನಮಗೆ ನಾವು ಅಪ್ಡೇಟ್ ಮಾಡುವಂಥ ಎಲ್ಲ ಇನ್ಫಾರ್ಮೇಷನ್ ಆಗಿರ್ಬೋದು, ಅದು ನವೋದಯ, ಮೊರಾರ್ಜಿ, ಆದರ್ಶಕ್ಕೆ ಸಂಬಂಧಪಟ್ಟಂತೆ ಎಜುಕೇಷ್ನಲ್ ವಿಡಿಯೋಸ್ ಕೂಡ ಮಾಡಿರ್ತೀವಿ. ಆ ಒಂದು ವಿಡಿಯೋಸ್ ಕೂಡ ನೀವು ನೋಡ್ಬೋದು. ಓಕೆ, ಸೊ ನೋಡ್ಬಿಡೋಣ ಡೈರೆಕ್ಟಾಗಿ. ಈ ಡೇಟ್ ಬಂದು registration already last month August twenty first ನಿಮ್ಮ ಒಂದು ಅರ್ಜಿ ಪ್ರಾರಂಭ ಆಗಿದೆ ಆ ದಿನ. ಸೊ ರಿಜಿಸ್ಟ್ರೇಷನ್ ಎಂಡ್ ಡೇಟ್ ಬಂದು ನಿಮಗೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಹತ್ತೊಂಬತ್ತು ಒಂಬತ್ತು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕು ಸಂಜೆ ಎಂಟು ಗಂಟೆ ಒಳಗಾಗಿ ಈ ಒಂದು ಅಪ್ಲಿಕೇಶನ್ನ ನೀವು ಚೇಂಜ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಎಕ್ಸಾಮಿನೇಷನ್ ಲೊಕೇಶನ್ಸ್ ಎಲ್ಲ ನಿಮಗೆ ನಿಯರ್ ಬೈ ಯಾವುದಾದ್ರೂ ಒಂದು ಫಿಫ್ಟಿ ಟು ಹಂಡ್ರೆಡ್ ಕಿಲೋಮೀಟರ್ಸ್ ಒಳಗಡೆ ನಿಮಗೊಂದು ಲೊಕೇಶನ್ಸ್ ಕೊಡ್ತಾರೆ. ಆ ಒಂದು ಎಕ್ಸಾಮ್ ಲೊಕೇಶನ್ನ ನೀವು ಸೆಲೆಕ್ಟ್ ಮಾಡ್ಕೋಬೇಕು ಅಪ್ಲಿಕೇಶನ್ ಹಾಕುವಾಗ. ಸೊ ಅದಾದಮೇಲೆ ಏನಿದೆ, ಜನರಲ್ ಆಗಿ ನೀವು ಆ ಒಂದು ಜಾಗಕ್ಕೆ ಹೋಗ್ಬಿಟ್ಟು ಆ ಒಂದು ಎಲ್ಲಿ ಕೊಟ್ಟಿರ್ತಾರೆ ನಿಮ್ಮ ಎಕ್ಸಾಮಿನೇಷನ್ಸ್ ಅಲ್ಲಿ ಬರಿಬೇಕಾಗತ್ತೆ. ಮತ್ತೆ ಎಕ್ಸಾಮ್ ಡೇಟ್ ಆಫ್ ಎಕ್ಸಾಮಿನೇಷನ್ ಬಂದು ಸ್ನೇಹಿತರೆ ನಾನು ತಿಳಿಸ್ತೇನೆ. ಓಕೆ, ಸೊ ಇನ್ನೂ ಇಲ್ಲಿವರೆಗೂ ರಿವೀಲ್ ಆಗಿಲ್ಲ. ನಂತರದಲ್ಲಿ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಈ ಒಂದು ಲಿಂಕ್ ನೋಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ರೆಡ್ ಕಲರ್ ಅಲ್ಲಿ ಇದೆ ನೋಡಿ ಲಿಂಕ್ ಅಂದ್ಬಿಟ್ಟು ಹಾಕ್ಬಿಟ್ಟು apply hash Delhi dot N I E L I T dot G O V dot in ಈ ಒಂದು ಲಿಂಕ್ ಮುಖಾಂತರ ಹೋದ್ರೆ ಈ ಒಂದು ಅರ್ಜಿ ಸಲ್ಲಿಸಲಿಕ್ಕೆ ನಿಮಗೆ ಈಸಿ ಆಗುತ್ತೆ. ಇಲ್ಲಾಂದ್ರೆ ಡೈರೆಕ್ಟಾಗಿ ಹೋಗ್ಬಿಟ್ಟು ನೋಡಿದ್ರೆ ನಿಮಗೆ ಈ ಒಂದು ಅಪ್ಲಿಕೇಶನ್ ಲಿಂಕ್ ಸಿಗಲ್ಲ. ಓಕೆ, ಸೊ ಅದೇ ರೀತಿಯಾಗಿ ಈ ಡಾಕ್ಯುಮೆಂಟ್ಸ್ ಬಗ್ಗೆ ನಾವು ನೋಡೋಣ, ಓಕೆನಾ? ಸೊ ಅದಾದ್ಮೇಲೆ ಆರ್ ಎಂ ಎಸ್ ಶಾಲೆಗಳು ಎಷ್ಟಿದಾವೆ ಅಂದ್ಬಿಟ್ಟು ನಾವು ತಿಳ್ಕೊಳ್ಬೇಕು. ಓಕೆ, ನಮ್ಮ ದೇಶದಲ್ಲೇ ಇರ್ತಕ್ಕಂಥದ್ದು ಐದೇ ಐದು ಶಾಲೆಗಳಿರೋದು ವಿದ್ಯಾರ್ಥಿ ಸ್ನೇಹಿತರೆ. ಪೂರ್ತಿ ಇಂಡಿಯಾದಲ್ಲಿ ಹುಡುಕಿದ್ರು ಕೂಡ ಓನ್ಲಿ ಐದು ಶಾಲೆಗಳು ಮಾತ್ರ ಇಂಡಿಯಾದಲ್ಲಿದೆ. ಒಂದು ಹಿಮಾಚಲ್ ಪ್ರದೇಶ್, ಒಂದು ಗುಜರಾತ್, ನಂತರ ಡೋಲಾಪುರ್ ಹಿಮಾಚಲ ಸಾ ಸಿಮ್ಲಾದಲ್ಲಿದೆ, ಬಿಟ್ರೆ ಬ್ಯಾಂಗ್ಳೂರು, ಬೆಳಗಾಮು, ಇನ್ನೊಂದು ಬಂದು ಡೋಲಾಪುರಲ್ಲಿದೆ. ಓಕೆ, ಸೊ ಒಂದು ಐದು ಶಾಲೆಗಳಿದಾವೆ. ಸೊ ಐದು ಶಾಲೆಗಳಲ್ಲಿ ನಮ್ಮ ಭಾಗ್ಯ ಅನ್ನೋದು ಹೇಳೋದಾದ್ರೆ ಕರ್ನಾಟಕಕ್ಕೆ ಎರಡು ಶಾಲೆಗಳನ್ನ ಕೊಡಲಾಗಿದೆ. ಒಂದು ಬ್ಯಾಂಗ್ಳೂರಲ್ಲಿದೆ, ರಾಷ್ಟ್ರೀಯ ಮಿಲಿಟರಿ ಸ್ಕೂಲ್ ಬೆಂಗಳೂರು, ಮತ್ತೆ ರಾಷ್ಟ್ರೀಯ military school Belgaum. Okay, so ಇದು ಯಾರು ಅರ್ಜಿ ಸಲ್ಲಿಸಬಹುದು ಅಂದ್ರೆ ಐದು ಮತ್ತು ಎಂಟನೇ ತರಗತಿಯಲ್ಲಿ, ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನಲ್ಲಿ ಯಾರು ಓದ್ತಾ ಇದ್ದಾರೆ ಅಂತಹ ಮಕ್ಕಳು ಈ ಒಂದು ಅರ್ಜಿಯನ್ನ ಸಲ್ಲಿಸಬಹುದು. ಬಾಲಕ ಮತ್ತು ಬಾಲಕಿಯರು ಇಬ್ಬರು ಕೂಡ. ಹೆಚ್ಚಾಗಿ ನಿಮಗೆ ತೆಗೆದುಕೊಳ್ಳುವುದು ಬಾಲಕರನ್ನೇ ತಗೊಳ್ತಾರೆ. ಬಾಲಕಿಯರಿಗೆ ಬಹಳಷ್ಟು ವಿರಳ, ಒಂದು ಐದರಿಂದ ಆರು ವಿದ್ಯಾರ್ಥಿನಿಯರಿಗೆ ಮಾತ್ರ ಅವಕಾಶ ಇರುತ್ತೆ. ಸೊ ಹಾಗಾಗಿ ಹೆಚ್ಚಾನೆಚ್ಚು ನಾನು ರೆಫರ್ ಮಾಡೋದು ಬೆಟರ್ ಇಂಗ್ಲಿಷ್ ಮೀಡಿಯಂ ಅಲ್ಲಿ ಓದ್ತಕ್ಕಂತಹ ಗಂಡು ಬಾಲಕ ಬಾಲಕರು ಈ ಒಂದು ಅರ್ಜಿಯನ್ನ ಸಲ್ಲಿಸ್ಬೋದು. ಓಕೆ, ಸೊ ಅವ್ರಿಗೆ ಸ್ಟ್ಯಾಂಡರ್ಡ್ ಬಂದು ಹತ್ತರಿಂದ ಹನ್ನೆರಡು ವರ್ಷ ಇರಬೇಕು. ಈ ಒಂದು ಡೇಟ್ ಆಫ್ ಬರ್ತ್ ಏನಿದಾವೆ, ನಿಮ್ಮ ಮಗುವಿನ ಡೇಟ್ ಆಫ್ ಬರ್ತ್ ಇದ್ರ ಒಳಗಡೆ ಬರಬೇಕು. ಒಂದು ಏಪ್ರಿಲ್ ಎರಡ್ ಸಾವಿರದ ಹದಿಮೂರರಿಂದ ಮೂವತ್ತೊಂದು ಮಾರ್ಚ್ ಎರಡ್ ಸಾವಿರದ ಹದಿನೈದರೊಳಗಾಗಿ ಡೇಟ್ ಆಫ್ ಬರ್ತ್ ಇರಬೇಕು. ಅದೇ ರೀತಿಯಾಗಿ ಎಂಟನೇ ತರಗತಿ ನೋಡೋದಾದ್ರೆ ಎರಡ್ ಸಾವಿರದ ಹತ್ತರಿಂದ ಎರಡ್ ಸಾವಿರದ ಹನ್ನೆರಡು ಈ ಒಂದು ಡೇಟ್ನೊಳಗಡೆ ನಿಮ್ಮ ಮಗು ಜನನ ಆಗಿದ್ರೆ, ಪ್ಲಸ್ ಇನ್ಕ್ಲೂಡಿಂಗ್ ಈ ಡೇಟ್ಗಳು ಕೂಡ ಸೇರ್ಬಿಟ್ಟು ಹದಿಮೂರರಿಂದ ಹದಿನೈದು ವರ್ಷದೊಳಗಾಗಿದ್ರೆ ಆ ಮಗು ಈ ವರ್ಷ ಎಂಟನೇ ತರಗತಿಯಲ್ಲಿ ಓದ್ತಾ ಇದ್ದಾನೆ ಅಂದ್ರೆ ಒಂಬತ್ತನೇ ತರಗತಿಗೆ, ಐದನೇ ತರಗತಿಯವರು ಆರನೇ ತರಗತಿಗೆ ಅಡ್ಮಿಷನ್ ತೆಗೆದುಕೊಳ್ಬೋದು. ಓಕೆ, ಸೊ ಅರ್ಜಿ ಪ್ರಾರಂಭ ನಾನು ಆವಾಗಲೇ ಹೇಳಿದೆ, ಇಪ್ಪತ್ತೊಂದನೇ ತಾರೀಕು ಸ್ಟಾರ್ಟ್ ಆಗಿದೆ ಆಗಸ್ಟ್ ತಿಂಗಳಲ್ಲಿ. ಈಗ ಹತ್ತೊಂಬತ್ತು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಅರ್ಜಿ ಕ್ಲೋಸ್ ಆಗುತ್ತೆ. ನಾನು ಆವಾಗಲೇ ಹೇಳ್ತಾ ಇದ್ದೆ, ಎಕ್ಸಾಮ್ ಬಂದು ಇಂಗ್ಲಿಷ್ ಮತ್ತು ಹಿಂದಿ ಮೀಡಿಯಂನಲ್ಲಿ ಮಾತ್ರ ಎಕ್ಸಾಮ್ ಬರೀಲಿಕ್ಕೆ ಅವಕಾಶ ಇದೆ. ಹಾಗಾಗಿ ನೀವು ಕನ್ನಡ ಮೀಡಿಯಂ ಮಕ್ಕಳು ಅವಕಾಶ ಇರಲ್ಲ. ಓಕೆ, ಸೊ ಎಕ್ಸಾಮ್ ಡೇಟ್ ಬಂದು ಡಿಸೆಂಬರ್ ಹದಿನೈದರ ನಂತರನೇ ಇರುತ್ತೆ ವಿದ್ಯಾರ್ಥಿ ಸ್ನೇಹಿತರೆ. ಇದು ಎರಡು ಅಥವಾ ಮೂರನೇ ಭಾನುವಾರದಂದು ಈ ಒಂದು ಎಕ್ಸಾಮ್ ನ ನಡೆಸ್ಕೊಡ್ತಾರೆ. ಇಲ್ಲಾಂದ್ರೆ ಡಿಸೆಂಬರ್ ಅಂತ್ಯದೊಳಗೆ ಮುಗಿಸ್ತಾರೆ. ಯಾಕಂದ್ರೆ ಲಾಸ್ಟ್ ಇಯರ್ ಅದೇ ರೀತಿಯಾಗಿ ಮಾಡ್ಕೊಂಡಿದ್ದಾರೆ ಎಕ್ಸಾಮಿನೇಷನ್ಸ್. ಬಟ್ ಡೇಟ್ ಅನೌನ್ಸ್ ಆಗಿಲ್ಲ, ಅನೌನ್ಸ್ ಮಾಡ್ತಾರೆ. ಓಕೆ, ಅಪ್ಲಿಕೇಶನ್ ಹಾಕೊಂಡು ಎಕ್ಸಾಮಿಗೆ ಬೇಕಾದಂತ ಒಂದು ನಿಮ್ಮ ಒಂದು ತರಬೇತಿ ಅಥವಾ ಏನ್ ತಯಾರಿ ಅಂತಾರೆ, ಆ ಒಂದು ತಯಾರಿನ ನೀವು ಮಾಡ್ಕೊಳ್ಬೋದು. ಓಕೆ, ಸೊ ಪ್ರಮುಖ ದಾಖಲಾತಿ ಬೇಕಂದ್ರೆ ವಿದ್ಯಾರ್ಥಿ ಮತ್ತು ತಂದೆಯ ಸಹಿ ಬೇಕು. ವಿದ್ಯಾರ್ಥಿದು ಸಹಿ ಬೇಕಾಗುತ್ತೆ, ತಂದೆದು ಕೂಡ ಸಹಿ ಬೇಕಾಗುತ್ತೆ. ಒಂದು ಬಿಳಿ ಪೇಪರ್ ಮೇಲೆ ಸೈನ್ ಮಾಡ್ಕೊಳ್ಳಿ, ಆ ಒಂದು ಡಾಕ್ಯುಮೆಂಟ್ಸ್ನ ತಗೊಂಡೋಗಿ. ವಿದ್ಯಾರ್ಥಿಯ ಜನ್ಮ ಪ್ರಮಾಣ ಪತ್ರ ಮತ್ತು ಫೋಟೋ ಇದು ಕೂಡ ಬೇಕಾಗತ್ತೆ. ಯಾಕಂದ್ರೆ ಡೇಟ್ ಆಫ್ ಬರ್ತ್ ವೆರಿಫೈ ಮಾಡ್ಲಿಕ್ಕೆ ಜನ್ಮ ಪ್ರಮಾಣ ಪತ್ರ ಬೇಕಾಗತ್ತೆ.
ಮಗುವಿಂದ ಒಂದು ಫೋಟೋ, ನಂತರದಲ್ಲಿ ಪಾಲಕರ ಒಂದು phone number, Gmail I D ಮತ್ತು ವಿಳಾಸ. ಈ ಒಂದು ಫೋನ್ ನಂಬರ್ ಬಂದು ವಿದ್ಯಾರ್ಥಿ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರಬೇಕು, ಜೊತೆಗೆ ವಿದ್ಯಾರ್ಥಿ ಆಧಾರ್ ಕಾರ್ಡ್ ಕೂಡ ಬೇಕಾಗತ್ತೆ. ಓಕೆ, ಅದಾದ್ಮೇಲೆ ನೀವು ವಿದ್ಯಾರ್ಥಿಗಳು ಜಾತಿ ಪ್ರಮಾಣ ಪತ್ರ ಬೇಕಾಗತ್ತೆ. ಯಾವುದು ಎಸ್ ಸಿ ಎಸ್ ಟಿ ಮತ್ತು ಒ ಬಿ ಸಿ ಸಂಬಂಧಪಟ್ಟಿದ್ರೆ ಅಂತಹ ವಿದ್ಯಾರ್ಥಿಗಳು ಈ ಒಂದು ಡಾಕ್ಯುಮೆಂಟ್ ಬೇಕಾಗತ್ತೆ. ಓಕೆ, ಸೊ ಇದಿಷ್ಟು ಇದರ ಒಂದು ಸಾರಾಂಶ ವಿದ್ಯಾರ್ಥಿಗಳೇ. ಹಾಗಾಗಿ ಬೇಗನೆ ಹತ್ತೊಂಬತ್ತನೇ ತಾರೀಕು ಅಂದ್ರೆ ಇನ್ನೇನು ಬಹಳಷ್ಟು ದಿನ ಉಳಿದಿಲ್ಲ. ಸೊ ಆಲ್ರೆಡಿ ಇವತ್ತು ಹನ್ನೆರಡನೇ ತಾರೀಕು, ಇನ್ನೂ ಆರು ದಿನಗಳ ಅವಕಾಶ ಇರುತ್ತೆ. ಹಾಗಾಗಿ ಸ್ನೇಹಿತರೆ, ಕೂಡಲೇ ನಿಮ್ಮ ಮಕ್ಕಳನ್ನ ಆ ಒಂದು ಪ್ಲೇಸಲ್ಲಿ ನೋಡ್ಬೇಕಂತ ಆಸೆ ಇದ್ರೆ ಇವಾಗ್ಲೇನೆ ಈ ಒಂದು ಅರ್ಜಿ ಸಲ್ಲಿಸಿ. ಎರಡೇ ಎರಡು ಶಾಲೆಗಳಿರುತ್ತೆ, ಎಂಬತ್ತು ವಿದ್ಯಾರ್ಥಿಗಳನ್ನ ತಗೊಳ್ತಾರೆ. ಅಂದ್ರೆ ಅದು ಆ ಶಾಲೆಗೆ ಎಂಬತ್ತು, ಬ್ಯಾಂಗ್ಳೂರು, ಅದೇ ರೀತಿಯಾಗಿ ಬೆಳಗಾಂ ಶಾಲೆಗೆ ಎಂಬತ್ತು ವಿದ್ಯಾರ್ಥಿಗಳನ್ನು ತಗೊಳ್ತಾರೆ. ಮಿನಿಮಮ್ ಈ ನಾಗರಿಕರಿಗೆ ಆಲ್ಮೋಸ್ಟ್ ಎಲ್ಲ ಡಿಫೆನ್ಸ್ಗೆ ಅದು ಫಿಕ್ಸ್ ಆಗಿರ್ತವೆ ಸೀಟ್ಗಳು. ಅದೇ ರೀತಿಯ ಕ್ಯಾಟಗರಿ ಒಳಗಡೆ ಇರೋರಿಗೆ ಇರ್ತವೆ. ಸೊ ಮಿನಿಮಮ್ ಮೂವತ್ತರಿಂದ ಮೂವತ್ತೈದು ಸೀಟ್ಗಳು ಹೊರಗಡೆ ಇರುವಂತ ಜನರಿಗೆ, ಅಂದ್ರೆ ನಮ್ಮಂತ ಮಾಮೂಲಿ ಜನರಿಗೆ ರಿಸರ್ವೇಶನ್ಸ್ ಕೊಡ್ತಾರೆ. ಓಕೆ, ಸೊ ಹಾಗಾಗಿ ಈ ಒಂದು ಅರ್ಜಿನ ಸಲ್ಲಿಸಿ. ಮತ್ತೆ ನಿಮಗೆ ಹೇಳಿದ ಹಾಗೆ ಎಕ್ಸಾಮ್ ಮೀಡಿಯಂ ಕನ್ನಡ ಮೀಡಿಯಂ ಮಕ್ಕಳು ಅಪ್ಲೈ ಮಾಡಿದರೆ ಕಷ್ಟ ಆಗುತ್ತೆ ಎಕ್ಸಾಮ್. ಸೊ ಹಾಗಾಗಿ ಅಪ್ಲೈ ಮಾಡುವ ಅವಶ್ಯಕತೆ ಇಲ್ಲ, ಇಂಗ್ಲೀಷ್ ಮೀಡಿಯಂ ಓದ್ತಾ ಇರಬೇಕು. ಹೆಚ್ಚು ಬಾಲಕರಿಗೆ ಅವಕಾಶಗಳನ್ನು ನೀಡಿರ್ತಾರೆ. ಹಾಗಾಗಿ ಈ ಒಂದು ಎಕ್ಸಾಮ್ನ ಕೂಡಲೇ ಅಪ್ಲೈ ಮಾಡಿ. ಓಕೆ, ಸೊ ಕಂಪೇರಿಟಿವ್ ನೋಡಿದ್ರೆ ನಿಮಗೆ ಸೈನಿಕ ಶಾಲೆ ಅಪ್ಲಿಕೇಶನ್ಸ್ ಕೂಡ ಕರೀತಾರೆ, ನಾನು ಅದ್ರ ಬಗ್ಗೆ ನಿಮಗೆ ತಿಳಿಸ್ತೀನಿ. ಓಕೆನಾ, ನವೆಂಬರ್ನಲ್ಲಿ ಎಕ್ಸಾಮಿನೇಷನ್ಸ್ಗೆ ಒಂದು ಅಪ್ಲಿಕೇಶನ್ ಕರೀತಾರೆ, ಅದಕ್ಕೆ ನಾನು ತಿಳಿಸ್ತೀನಿ. ಬಟ್ ಫೀಸ್ ವೈಸ್ ನೋಡ್ತಾ ಹೋದ್ರೆ ಇದು the best ಅಂತ ಹೇಳ್ಬೋದು. ಜೊತೆಗೆ ಇದರಿಂದ ಎನ್ ಡಿ ಎಗೆ, ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿಗೆ ಸೆಲೆಕ್ಟ್ ಆಗುವಂತ ಚಾನ್ಸಸ್ ಏನಿದೆ ವಿದ್ಯಾರ್ಥಿಗಳು ಬಂದು ಜಾಸ್ತಿ ಇರುತ್ತೆ. ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟ್ ಇದರಿಂದ ಸೆಲೆಕ್ಷನ್ ಆಗ್ತಾರೆ. ತರ್ಟಿ ಟು ಫಾರ್ಟಿ ಪರ್ಸೆಂಟ್ ಬಂದು ಸೈನಿಕ ಶಾಲೆಗಳಿಂದ ಮಕ್ಕಳು ಸೆಲೆಕ್ಟ್ ಆಗ್ತಾರೆ. ಓಕೆ, ನಂತರದಲ್ಲಿ ಒಂದು hundred percent R I M C ಅಂದ್ಬಿಟ್ಟು ಬರುತ್ತೆ. ಓಕೆ, ರಾಷ್ಟ್ರೀಯ ಇಂಡಿಯನ್ ಮಿಲಿಟರಿ ಕಾಲೇಜ್ ಅಂತ ಬರುತ್ತೆ. ಓಕೆ, ಆ ಒಂದು ಶಾಲೆಗಳ ಬಗ್ಗೆ ನಾವು ನೋಡೋದಾದ್ರೆ ಅದರದ್ದು ಕೂಡ ಇದೆ. ಅದು ನೈನ್ತ್ ಸ್ಟ್ಯಾಂಡರ್ಡ್ ಬಿಟ್ರೆ ಲೆವೆಂತ್ ಸ್ಟ್ಯಾಂಡರ್ಡ್ಗೆ ಎಂಟ್ರಿ ಆಗುತ್ತೆ. ಓಕೆನಾ, ಸೊ ಆ ಶಾಲೆಗಳದ್ದು ಕರೆದಾಗ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಓಕೆ ಸ್ನೇಹಿತರೆ, ಹಾಗಾಗಿ ಒಂದು ಅರ್ಜಿನ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಬೇಗನೆ ಅರ್ಜಿಯನ್ನು ಸಲ್ಲಿಸಿ. ಸೊ ಇಷ್ಟು ಈ ಒಂದು ವಿಡಿಯೋದ ಸಾರಾಂಶ. ಅದೇ ರೀತಿಯಾಗಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಸೊ ಅದೇ ರೀತಿಯಾಗಿ ನಮ್ಮ ಒಂದು ಆನ್ಲೈನ್ ಕ್ಲಾಸಸ್ ಕೂಡ ಈ ನೆಕ್ಸ್ಟ್ ಒಂದು ಫಿಫ್ಟೀನ್ ಟು ಟ್ವೆಂಟಿ ಡೇಸಲ್ಲಿ ಪ್ರಾರಂಭ ಆಗುತ್ತೆ ನೆಕ್ಸ್ಟ್ ಮಂತಲ್ಲಿ. ಹಾಗಾಗಿ ಯಾರಿಗಾದರೂ ಆಸಕ್ತಿ ಇದ್ದರೆ ಎಲ್ಲದೂ ಬರುತ್ತೆ, ಸೈನಿಕಕ್ಕೆ ಸಂಬಂಧಪಟ್ಟದ್ದು ಕೂಡ ಬರುತ್ತೆ, ನವೋದಯಕ್ಕೆ ಸಂಬಂಧಪಟ್ಟಂತೆ ಕೂಡ ನಿಮಗೆ ತಿಳಿಸ್ಕೊಡ್ಲಾಗತ್ತೆ. ಆನ್ಲೈನ್ ಕ್ಲಾಸಸ್ ಕೂಡ ನಡೆಯುತ್ತೆ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ನಮಗೆ ಕಾಂಟ್ಯಾಕ್ಟ್ ಮಾಡಿ. ಸೊ ಅದೇ ರೀತಿಯಾಗಿ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, thank you so much.